ನಮಸ್ಕಾರ, Vedic Harmonyಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಹೇಳ್ತಿರೋಂಥ ಈ ಒಂದು ಏಂಜಲ್ ನಂಬರ್ ಯಾವುದಕ್ಕೋಸ್ಕರ ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ನಿಮಗೆ ಯಾವುದಾದ್ರೂ ಒಂದು ರೀತಿಯ ಬ್ಲಾಕೇಜಸ್ ಇದ್ದರೆ, ಅಂದರೆ ಮನಿ ಮ್ಯಾಟರ್ ಇರ್ಬೋದು, ಇಲ್ಲ ಯಾರಾದರೂ ಏನಾದರೂ ಸಾಲ ತೊಗೊಂಡಿರೋದು ನಿಮಗೆ ವಾಪಸ್ ಕೊಡ್ ಕೊಡ್ತಿಲ್ಲ ಅನ್ನೋಂಥದ್ದು ಇರ್ಬೋದು. ಅದು ಗೋಲ್ಡ್ ಆಗಿರ್ಬೋದು, ಸಿಲ್ವರ್ ಆಗಿರ್ಬೋದು, ಮನಿ ಇರ್ಬೋದು, ಇಲ್ಲ ಕ್ಲೋತ್ ಇರ್ಬೋದು. ಯಾವುದಾದ್ರೂ ಒಂದು ರೀತಿಯಲ್ಲಿ ಯಾವ್ದು ಏನಾದರೂ ನಿಮಗೆ ವಾಪಸ್ ಬರ್ತಾ ಇಲ್ಲ ಅಂದರೆ ನಿಮ್ಮ ವಸ್ತು ನಿಮ್ಮ ಕೈಗೆ ವಾಪಸ್ ಬರ್ತಿಲ್ಲ ಅನ್ನೋಂಥದ್ದಿರಬಹುದು. ಈಗ ಸಾಲ ತೊಗೊಂಡಿರೋರು ಎಷ್ಟೋ ಜನ ದುಡ್ಡು ವಾಪಸ್ ಕೊಡ್ತೀರ ಅಂತ ಇರೋದು ಇರೋದಿರ್ಬೋದು. ಇಲ್ಲ ಅಂದರೆ ನಿಮಗೆ ಬರಬೇಕಾಗಿರೋಂಥ ದುಡ್ಡು ಬರದೇ ಇರುವಂಥ ಸಿಚುವೇಶ್ನಲ್ಲಿ ಇರೋದಾದರೂ ಇರ್ಬೋದು. ಅಂದರೆ ಯಾವುದಾದ್ರೂ ಒಂದು ಸೇಲ್ ಆಗಿರುವಂಥ ಸಿಚುವೇಷನಲ್ಲಿ ನಿಮಗೆ ಇಷ್ಟು ದುಡ್ಡು ಅಂತ ಬರಬೇಕಾಗಿರುತ್ತಲ್ವ, ಅದು ನಿಮ್ಮ ಕೈಗೆ ಬಂದು ಸೇರ್ತಾ ಇಲ್ಲ, ಎಲ್ಲೋ ಒಂದು ಕಡೆ ಅದು ಸ್ಟಾಪ್ ಆಗ್ತಿದೆ, ಇಲ್ಲ ಯಾವುದೋ ಒಂದು ವಿಷಯದಲ್ಲಿ ಬ್ಲಾಕ್ ಆಗ್ತಿದೆ ಅನ್ನೋಂಥದ್ದು ಇರ್ಬೋದು. ಇಲ್ಲ ಯಾವುದಾದ್ರೂ ಒಂದು ರೀತಿಯ ಬ್ಲಾಕೇಜಸ್ ಇರ್ಬೋದು ಮನೆಯಲ್ಲಿ, ಅಂದರೆ ಮನೆಯಲ್ಲಿ ಆಸ್ತಿ ಡಿವೈಡ್ ಆಗಿದೆ ಆದ್ರೂ ನಿಮ್ಗೆ ಬರಬೇಕಾಗಿರೋಂಥದ್ದು ನಿಮಗೆ ಬಂದಿಲ್ಲ ಅನ್ನೋದಿರ್ಬೋದು. ಏನಾದರೂ ಒಂದು ಇರ್ಬೋದು. ಯಾವುದಾದ್ರೂ ನಿಮಗೆ ಸೇರಬೇಕಾಗಿರೋ ಅಂಥದ್ದು ಅಲ್ಲಿ ಅರ್ಧದಲ್ಲೇ ನಿಂತ್ಕೊಂಡ್ಬಿಟ್ಟಿದೆ, ಅಂದರೆ ನಿಮ್ಮವರೆಗೂ ಬಂದಿಲ್ಲ ಅನ್ನೋಂಥ ಸಿಚುವೇಶ್ನಲ್ಲಿ ನೀವು ಈ ಒಂದು ಏಂಜಲ್ ನಂಬರ್ನ ನೀವು ಯೂಸ್ ಮಾಡ್ಕೋಬೋದು. ಇನ್ನು ಈ ಪರಿಹಾರನ ನೀವು ಯಾವ ರೀತಿ ಮಾಡಬೇಕು, ಯಾವ ದಿನ ಮಾಡಬೇಕು ಅಂತ ನೋಡೋದಾದರೆ, ದಿನ ಅಂತ ನಾವು ಹೇಳೋಕ್ಕಾಗಲ್ಲ, ಯಾಕೆಂದರೆ ಮಂಡೇ ಟು ಸಂಡೇ ಎಲ್ಲ ದಿನವೂ ಅದರದ್ದೇ ಆಗಿರೋಂಥ ಶಕ್ತಿ ಇದೆ. ನೀವು ಯಾವ ಸಿಚುವೇಶ್ನಲ್ಲಿ ವಿಡಿಯೋ ನೋಡ್ತಿದ್ದೀರಾ, ನಿಮಗಿದು ಉಪಯೋಗಕ್ಕೆ ಬರುತ್ತೆ ಅನ್ನೋಂಥ ಮನಸ್ಥಿತಿ ನಿಮ್ಮಲ್ಲಿದೆ, ನಿಮಗೆ ಪಾಸಿಟಿವ್ ಮೈಂಡ್ಸೆಟ್ ಇದೆ ಅಂದರೆ ನೀವು ಇಮಿಡಿಯೇಟ್ ಇದನ್ನು ಬರೆಯೋಕ್ಕೆ ಸ್ಟಾರ್ಟ್ ಮಾಡ್ಕೋಬೋದು. ಪ್ರತಿದಿನ ಇದನ್ನು ಬರೀಬೇಕಾಗತ್ತೆ, ನಿಮ್ಮ ಕೆಲಸ ಆಗೋವರೆಗೂ ಬರ್ಕೋಬೇಕಾಗತ್ತೆ. ಅದು ಒಂದು ಏಯ್ಟೀನ್ ಡೇಸಿಂದ ಸ್ಟಾರ್ಟು ನೀವು ಕ್ಯಾಲ್ಕುಲೇಟ್ ಮಾಡಿದಾಗ ಏಯ್ಟೀನ್ ಡೇಸ್ವರೆಗೂ ನೀವು ಬರೀಲೇಬೇಕಾಗತ್ತೆ. ಆ ಏಯ್ಟೀನ್ ಡೇಸ್ ಒಳಗಡೆ ನಿಮಗೆ ಇದು ನಡೆದೇ ನಡೆಯುತ್ತೆ. ಇಲ್ಲ ಅಂದರೆ ಅದ್ರದ್ದು ಡಬಲ್, ಅಂದರೆ ಏಯ್ಟೀನ್ನ ಡಬಲ್ ಮಾಡಿದರೆ ಯಾವ ಸಂಖ್ಯೆ ಬರುತ್ತೆ ಆ ಥರ, ಅಂದರೆ ಮಲ್ಟಿಪ್ಲಿಕೇಶನ್ ಟೂಗೆ ಮಲ್ಟಿಪ್ಲೈ ತ್ರೀಗೆ ಮಲ್ಟಿಪ್ಲೈ ಮಾಡಿದರೆ ಯಾವ ಸಂಖ್ಯೆ ಬರುತ್ತೆ, ಏಯ್ಟೀನ್ ಪ್ಲಸ್ ಏಯ್ಟೀನ್ ಏನು ಸಂಖ್ಯೆ ಬರ್ತಿದೆ, ಏಯ್ಟೀನ್ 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 ಆ್ಯಡ್ ಮಾಡಿದರೆ ಏನು ಸಂಖ್ಯೆ ಬರುತ್ತೆ, ಈ ರೀತಿ ಕ್ಯಾಲ್ಕುಲೇಟ್ ಮಾಡ್ತಾ ಹೋಗುತ್ತೆ. ಈ ಏಯ್ಟೀನ್ ಯಾವ ರೀತಿ ಬಂತು ಅಂದರೆ ಫೈವ್ ಏಯ್ಟ್ ಫೈವ್ ಅನ್ನೋ ಏಂಜಲ್ ನಂಬರ್ನ ನಾವು ಕ್ಯಾಲ್ಕುಲೇಟ್ ಮಾಡುವಾಗ ನಮಗೆ five plus eight plus five ಬಂದು ಏಯ್ಟೀನ್ ಅನ್ನೋಂಥ ನಂಬರ್ ಬರ್ತಾ ಇರೋದ್ರಿಂದ ಇಲ್ಲಿ ಏಯ್ಟೀನ್ ಅನ್ನೋ ಒಂದು ನಂಬರಿಗೆ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದೀವಿ. ಹಾಗಾಗಿ ಆ ನಂಬರಲ್ಲಿ ನಾವು ಅದನ್ನು ಆ ಡೇಸ್ನ ಫಾಲೋ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಇನ್ನು ಯಾವ ದಿನ ಅಂತ ಸ್ಟಾರ್ಟ್ ಮಾಡಬೇಕು ಅಂದರೆ ನಿಮಗೆ ಸ್ಪೆಷಲಾಗಿ ಯಾವ ದಿನಾನೂ ಇಲ್ಲ, ನೀವು ಯಾವಾಗ ನೋಡ್ತೀರೋ ನೀವು ಆವಾಗಿಂದ ಸ್ಟಾರ್ಟ್ ಮಾಡಬಹುದು. ಈ ನಂಬರನ್ನು ನೀವು ಯಾವ ರೀತಿ ಬರ್ಕೋಬೇಕು ಅನ್ನೋದಾದರೆ, ಬ್ಲ್ಯಾಕ್ ಪೆನ್ ಅಂದ್ಬಿಟ್ಟು ನೀವು ಗ್ರೀನ್, ಬ್ಲೂ ಇಲ್ಲಾಂದರೆ ರೆಡ್ ಪೆನ್ ಯೂಸ್ ಮಾಡ್ಬೋದು. ಗ್ರೀನ್ ಪೆನ್ ಯೂಸ್ ಮಾಡಿದ್ರೆ ಸ್ವಲ್ಪ ಏಂಜಲ್ ನಂಬರ್ಗೆಲ್ಲ ಸ್ವಲ್ಪ ಈ ಗ್ರೀನ್ ಪೆನ್ ಯೂಸ್ ಮಾಡೋದ್ರಿಂದ ಸ್ವಲ್ಪ ಎಫೆಕ್ಟ್ ಜಾಸ್ತಿ ಇರುತ್ತೆ ಅನ್ನಲಾಗಿದೆ. ಹಾಗಾಗಿ ನಿಮ್ಮಲ್ಲಿ ಗ್ರೀನ್ ಪೆನ್ ಇದ್ದರೆ ನೀವು ಯೂಸ್ ಮಾಡ್ಬೋದು. ಸ್ಕೆಚ್ ಪೆನ್ ಆಗಿರ್ಬೋದು, ಇಲ್ಲ ಯಾವುದಾದ್ರೂ ನಿಮ್ಮ ಕೈಯಲ್ಲಿರುವಂಥ ಪೆನ್ಗಳು, ಬಾಲ್ ಪೆನ್ ಆಗಿರ್ಬೋದು, ಇಂಕ್ ಪೆನ್ ಆಗಿರ್ಬೋದು, ಯಾವುದಾದ್ರೂ ಯೂಸ್ ಮಾಡ್ಬೋದು. ತೀರಾ ನಿಮ್ಮಲ್ಲಿ ಗ್ರೀನ್ ಪೆನ್ ಇಲ್ಲ ಅನ್ನೋಂಥ ಸಿಚುವೇಷನಲ್ಲಿ ನೀವು ರೆಡ್ ಅಥವಾ ಬ್ಲೂ ಪೆನ್ನ ಯೂಸ್ ಮಾಡಿ ಇದನ್ನು ಬರ್ಕೋಬೋದು. ಇನ್ನು ನೀವು ಎಲ್ಲಿ ಬರೀಬೇಕು ಅಂತ ಕೇಳೋದಾದರೆ ನಿಮ್ಮ ಬಾಡಿಯ ಎಡಭಾಗದಲ್ಲಿ, ಅಂದರೆ ಲೆಫ್ಟ್ ಪಾರ್ಟ್ ಇದು ನಾವು ರೈಟ್ ಪಾರ್ಟ್ ಲೆಫ್ಟ್ ಪಾರ್ಟ್ ಅಂತ ಹೇಳ್ತೀವಲ್ಲ, ಆ ರೀತಿ ನೋಡಿದಾಗ ಲೆಫ್ಟ್ ಪಾರ್ಟಲ್ಲಿ ಬರ್ಕೋಬೇಕಾಗತ್ತೆ. ಲೆಫ್ಟ್ ಪಾರ್ಟಲ್ಲಿ ಎಲ್ಲಾದರೂ ಮೂರು ಜಾಗದಲ್ಲಿ ನೀವು ಬರ್ಕೋಬೇಕಾಗತ್ತೆ. ಅಂದರೆ ನಿಮಗೆ ಕೈಯಲ್ಲಿರ್ಬೋದು, ಕಾಲಲ್ಲಿರ್ಬೋದು, ಸೈಡಲ್ಲಿ ಎಲ್ಲಾದರೂ ಒಂದು ಕಡೆ ನಿಮಗೆ ಬರೆಯೋಕ್ಕಾಗುವಂಥ ಜಾಗದಲ್ಲಿ ನೀವು ಇದನ್ನು ಬರ್ಕೋಬೋದು. ಇದೊಬ್ಬರು ನೋಡೋದ್ರಿಂದ ಏನೂ ತೊಂದರೆ ಇಲ್ಲ. ಆದರೂ ನಿಮಗೇನಾದರೂ ಬೇರೆಯವ್ರು ನೋಡೋದು ಬೇಡ ಅನ್ನೋದಾದರೆ ನಿಮ್ಮ ಬಟ್ಟೆ ಕವರ್ ಆಗುವಂಥ ಯಾವುದಾದ್ರೂ ಒಂದು ಜಾಗ ನೋಡಿಕೊಂಡು ನೀವು ಅಲ್ಲಿ ಇದನ್ನು ಬರ್ಕೋಬೋದು. ಅಂದರೆ ಶೋಲ್ಡರ್ ಹತ್ರ ಇರ್ಬೋದು, ನಿಮ್ಮ ಕೈಯಲ್ಲಿ ತಲುಪುತ್ತೆ, ನಿಮ್ಮ ಕಾಲ ಹತ್ರ ಇರ್ಬೋದು, ಎಲ್ಲಾದರೂ ಒಂದು ಕಡೆ ಮೂರು ಜಾಗದಲ್ಲಿ ಎಡಭಾಗಕ್ಕೆ ಸೇರಬೇಕದು. ನಿಮ್ಮ ಬಾಡಿಯ ಎಡ ಜ ಎಡ ಭಾಗಕ್ಕೆ ಸೇರುವಂಥ ಜಾಗದಲ್ಲಿ ಎಲ್ಲಾದರೂ ಒಂದು ಮೂರು ಕಡೆ ನೀವು ಇದನ್ನು ಬರ್ಕೋಬೋದು. ಪೆನ್ ನಾನು ಹೇಳ್ದಂಗೆ ಯಾವುದಾದ್ರು ಒಂದು ಕಲರ್ ಯೂಸ್ ಮಾಡಿ ನೀವು ಬರಿಬೇಕಾಗುತ್ತೆ. <clears throat> ನಂತರ ನೀವು ಬರೆದಿರುವಂಥ ನಂಬರ್ನ ನೀವು ಮನಸ್ಸಲ್ಲಿ ರಿಪೀಟ್ ಮಾಡ್ತಿರಬೇಕು. ನೀವು ಏಯ್ಟೀನ್ ಟೈಮ್ಸ್ ರಿಪೀಟ್ ಮಾಡಬೇಕು. ಇದು ನೀವು ಯಾವಾಗೆಲ್ಲ ನಿಮಗೆ ಈ ನಂಬರ್ ನಿಮ್ಮ ಬಾಡಿಯಲ್ಲಿದೆ ಅಂತ ನೆನಪಾಗುತ್ತೋ ಆವಾಗೆಲ್ಲ ನೀವು ಏಯ್ಟೀನ್ ಟೈಮ್ಸ್ ಈ ನಂಬರ್ನ ನೀವು ರಿಪೀಟ್ ಮಾಡಬೇಕಾಗತ್ತೆ. ಅಂದರೆ ಫಾರ್ ಎಕ್ಸಾಂಪಲ್ ಸಡನ್ನಾಗಿ ಒಂದ್ಸರಿ ನಿಮಗೆ ಎಲ್ಲಾದರೂ ನೋಡ್ತೀರಾ, ನಿಮ್ಮ ಬಾಡಿಯಲ್ಲಿ ನೋಡಿದಾಗ ನಿಮ್ಗೆ ನೆನಪಾಗೋದಿರ್ಬೋದು. ಇಲ್ಲ ನೀವು ಸಡನ್ನಾಗಿ ಏನಾದರೂ ಒಂದು ವರ್ಕ್ ಮಾಡೋ ಮಧ್ಯದಲ್ಲಿ ನಾನು ಈ ಥರ ಬರ್ಕೊಂಡಿದ್ದೀನಿ ಅಂತ ನಿಮಗೇನಾದರೂ ನೆನಪಾಗ್ತಿದೆ ಅನ್ನೋವಾಗ ಆ ನಂಬರ್ ಅಂದರೆ ನಿಮಗೆ ನೆನಪಾಗ್ತಿದೆ ಅಂದರೆ ಅದರ ಅರ್ಥ ಏಂಜಲ್ ನಂಬರ್ ವರ್ಕ್ ಆಗ್ತಿದೆ ಅನ್ನೋದೇನೆ. ಸೊ ಆ ಏಂಜಲ್ ನಂಬರ್ ನಿಮಗೆ ಪ್ರವೋಕ್ ಮಾಡ್ತಿರುತ್ತೆ, ರಿಪೀಟ್ ಮಾಡಿ ರಿಪೀಟ್ ಮಾಡಿ ಅಂತ. ಸೊ ನೀವು ಅವಾಗ ಏನು ಮಾಡಬೇಕು, ಏಯ್ಟೀನ್ ಟೈಮ್ಸ್ ಈ ನಂಬರ್ನ ರಿಪೀಟ್ ಮಾಡಬೇಕಾಗತ್ತೆ. ಅದ್ರ ಜೊತೆಯಲ್ಲಿ ನೀವು ಮ್ಯಾನಿಫೆಸ್ಟ್ ಮಾಡ್ಕೋಬೋದು. ಅಂದರೆ ಮ್ಯಾನಿಫೆಸ್ಟ್ ಅಂದರೆ ನಿಮಗೇನು ನಡೆದಿಲ್ಲ, ನೀವೇನು ನಡೆಯೋಕ್ಕೋಸ್ಕರ ನೀವು ಇದನ್ನು ಮಾಡ್ತಿದ್ದೀರಾ ಅಂದರೆ ಯಾವುದಾದ್ರೂ ಒಂದು ಆಸ್ತಿ ದುಡ್ಡು ನಿಮಗೆ ಬರೋದು ಬಂದಿಲ್ಲ, ಅದು ಅಲ್ಲಿ ಬ್ಲಾಕ್ ಆಗಿದೆ ಅನ್ನೋದಾದರೆ ನೀವು ಅದು ನಿಮಗೆ ಬರ್ತಾ ಇದೆ, ಬರೋಕ್ಕೇನಾದರೂ ಒಂದು ದಾರಿ ನಿಮ್ಗೆ ಗೊತ್ತಿರತ್ತಲ್ಲ, ಓ ಈ ರೀತಿ ಆಗಿದ್ದರೆ ಅದು ನನಗೆ ಬಂದು ಸೇರುತ್ತೆ ಅನ್ನೋ ಥರ. ಇಲ್ಲ ಯಾರಿಗಾದ್ರೂ ಸಾಲ ಕೊಟ್ಟಿರೋದಾದರೆ ಅವ್ರು ಮನ್ಸು ಮಾಡಿದರೆ ಅದು ನಿಮ್ಮ ಹತ್ರ ಬಂದು ಸೇರುತ್ತಿಲ್ಲ, ಅವ್ರ ಮನೆಗೆ ಬಂದು ನಿಮಗೆ ಆ ದುಡ್ಡು ಕೊಟ್ಟು ಹೋಗೋ ಥರ. ಅದು ಚಿಕ್ಕ ಅಮೌಂಟ್ ಆದರೂ ಇರ್ಬೋದು, ದೊಡ್ಡ ಅಮೌಂಟ್ ಆದರೂ ಇರ್ಬೋದು, ಯಾವ ಕ್ಯಾಲ್ಕುಲೇಷನ್ಸು ಇಲ್ಲ, ಐದು ರೂಪಾಯಿ ಆದರೂ ಕೂಡ ನೀವು ಮಾಡ್ಬೋದು. ಯಾಕೆಂದರೆ ದುಡ್ಡು ಅಂತ ಬಂದಾಗ ನಾವು ಕಷ್ಟಪಡೋ ದುಡ್ಡಿಗೆ ಅದರದ್ದೇ ಆಗಿರುವಂಥ ಬೆಲೆ ಇರೋದ್ರಿಂದ ನಾವು <clears throat> ಯಾ ಎಷ್ಟು ಅಮೌಂಟ್ ಅಂತ ನೋಡಿದ್ರೇ ನೀವು ಈ ಒಂದು ಪ್ರಯೋಗ ನೀವು ಟ್ರೈ ಮಾಡಬಹುದು. ಇನ್ನು ಮ್ಯಾನಿಫೆಸ್ಟೇಷನ್ ಮಾಡುವಾಗ ಅವ್ರು ಆಲ್ರೆಡಿ ನಿಮಗೆ ತಂದು ಕೊಡ್ತಾ ಇದ್ದಾರೆ ದುಡ್ಡು, ಇಲ್ಲ ಒಡವೆ ಏನಾದರೂ ಯಾರಾದರೂ ತೊಗೊಂಡೋಗಿರೋದಾದರೆ ಅವ್ರು ನಿಮಗೆ ವಾಪಸ್ ತಂದು ಕೊಡೋ ರೀತಿಯಲ್ಲಿ ನೀವು ಅದನ್ನು ಇಮ್ಯಾಜಿನೇಷನ್ ಮಾಡಬೇಕಾಗತ್ತೆ. ಅದು ಪೂರ್ತಿಯಾಗಿ ಕ್ಲಿಯರಾಗಿ ನಿಮಗೆ ಕಾಣಬೇಕಾಗತ್ತೆ. ರಿಪೀಟೆಡ್ಲಿ ನೀವು ಇದನ್ನು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದರೆ ಏನಾಗುತ್ತೆ, ಅದು ಏನು ನೀವು ಮನಸ್ಸಲ್ಲಿ ಏನು ಅಂದ್ಕೊಂಡಿದ್ದೀರೋ ಅದು ನಡೆಯುವಂಥ ಚಾನ್ಸಸ್ ಜಾಸ್ತಿ ಆಗುತ್ತೆ. ಹಾಗಾಗಿ ಮ್ಯಾನಿಫೆಸ್ಟ್ ಮಾಡಿ ಅಂತ ಹೇಳೋದು. ಸೊ ಈ ಏಂಜಲ್ ನಂಬರ್ ಜೊತೆ ನೀವು ಮ್ಯಾನಿಫೆಸ್ಟೇಷನ್ ಕೂಡ ಕ್ಯಾ ಆ್ಯಡ್ ಆನ್ ಮಾಡಿದಾಗ ಏನಾಗುತ್ತೆ, ಒಂಚೂರು ಪವರ್ ಜಾಸ್ತಿ ಆಗುತ್ತೆ ಈ ನಂಬರಿಗೆ. ಇನ್ನು ಫೈವ್ ಏಯ್ಟ್ ಫೈವ್ ಅಂತ ಬಂದಾಗ ಸಪ್ರೇಟ್ ಸಪ್ರೇಟಾಗಿ ನೋಡಿದರೂ ಕೂಡ ಈ ಫೈವ್ ಏಯ್ಟ್ ಫೈವ್ ಅನ್ನೋ ನಂಬರಿಗೆ ತುಂಬ ಪವರ್ ಇದೆ. ಇನ್ನು ಏಯ್ಟ್ ಅಂತ ಬಂದಾಗಲೇ ನಾವು ಜಾಸ್ತಿ ಪ್ರೋಸ್ಪೆರಿಟಿ ಅಂತಲೇ ಹೇಳ್ತೀವಿ. ಇನ್ನು ಫೈವ್ ಏಯ್ಟ್ ಫೈವ್ ಇದು ಮೂರು ಜೊತೇಲಿ ಸೇರಿದಾಗ <clears throat> ಏನಾಗುತ್ತೆ, ರಿಟರ್ನ್ ಅಂತ ಹೇಳ್ತೀವಿ ನಾವು ಇದಕ್ಕೆ. ಮೇನಾಗಿ ರಿಟರ್ನ್ ಅಂತ ಏನ ಅಂತ ಹೇಳ್ತೀವಿ ಅಂದರೆ ಅದಿವಾಗ ನಾವೇನಾದರೂ ತಪ್ಪು ಮಾಡಿದರೂ ಕೂಡ ಇದನ್ನು ಬರ್ದು ನಾವೇನಾದರೂ ತಪ್ಪು ಮಾಡಿದರೂ ಕೂಡ ಕರ್ಮ ರಿಟರ್ನ್ಸ್ ಅಂತ ಹೇಳ್ತೀವಲ್ಲ, ಆ ರೀತಿ ನಿಮಗೆ ರಿಟರ್ನ್ ಹೊಡೆಯುವಂಥ ಚಾನ್ಸಸ್ ಕೂಡ ಇರುತ್ತೆ. ಯಾಕೆಂದರೆ ಅಷ್ಟು ಶಕ್ತಿ ಈ ನಂಬರಿಗೆ ಇರೋದ್ರಿಂದ ನೀವೇನಾದರೂ ತಪ್ಪು ಮಾಡಿದಾಗ, ಅಂದರೆ ಬೇಕು ಅಂತ ಯಾರಿಗಾದರೂ ತೊಂದರೆ ಕೊಡೋದಾಗಲಿ ಏನಾದರೂ ಆ ರೀತಿ ಮಾಡಿದಾಗ ಅದು ಕೂಡ ನಿಮಗೆ ರಿಟರ್ನ್ ಆಗಿ ಬರುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಒಳ್ಳೆ ಮನಸ್ಸಿಂದ ಒಳ್ಳೆಯದಕ್ಕೋಸ್ಕರ ಒಳ್ಳೆ ಮನಸ್ಸಿಂದ ನೀವು ಮಾಡಬೇಕಾಗತ್ತೆ. ಅದು ಮಾಡಿದಾಗ ಏನಾಗುತ್ತೆ, ನಿಮಗೆ ಏನು ಒಳ್ಳೆಯದಾಗಿ ಬರಬೇಕಾಗಿದೆ ಅದು ನಿಮಗೆ ರಿಟರ್ನ್ ಆಗುತ್ತೆ ಅಂತ ಹೇಳಲಾಗಿದೆ. ಈ ನಂಬರ್ಗೆ ರಿಟರ್ನ್ ಅನ್ನೋವಂಥ ಒಂದು ವರ್ಡು ಮೇಯ್ನಾಗಿ ಆ್ಯಡ್ ಆನ್ ಆಗಿರೋದ್ರಿಂದ ನಾವು ನಾನು ಅದನ್ನು ಕ್ಲಿಯರಾಗಿ ನಿಮಗೆ ಹೇಳ್ತಾ ಇದ್ದೀನಿ. ಹಾಗಾಗಿ ಏನೇ ಒಂದು ಎಲ್ಲಾದರೂ ಬ್ಲಾಕ್ ಆಗಿದರೆ ನಿಮಗೆ ಖಂಡಿತ ಅದು ವಾಪಸ್ ಬಂದು ನಿಮಗೆ ಸೇರುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಈ ಒಂದು ನಂಬರ್ನ ನೀವು ಪ್ರಯೋಗ ಮಾಡಿ ನೋಡ್ಬೋದು. ಏನಾದರೂ ಈ ರೀತಿ ಇದ್ದರೆ ಮಾತ್ರ, ಅಂದರೆ ಇಂಥದೇ ಅಂತ ಇಲ್ಲ, ನಿಮ್ಮದು ಏನೇ ಒಂದು ವಸ್ತು ಇರ್ಬೋದು, ಯಾರಾದರೂ ಒಂದು ಕ್ಯಾಮ್ರಾ ತೊಗೊಂಡೋಗಿರ್ಬೋದು, ಒಂದು ಏನಾದರೂ ಒಂದು ನಿಮ್ಮ ನಿಮಗೆ ತುಂಬ ಅವಶ್ಯಕತೆ ಒಂದು ಪವರ್ ಬ್ಯಾಂಕ್ ಇರ್ಬೋದು, ಏನಾದರೂ ಒಂದು ನಿಮಗೆ ತಗೊಂಡವ್ರು ವಾಪಸ್ ಕೊಡ್ತಿಲ್ಲ ಅಂದರೆ ಅವ್ರ ಹತ್ರ ಇದೆ, ನೀವು ಕೇಳಿದರೂ ನಿಮಗೆ ಅದು ರಿಟರ್ನ್ ಬರ್ತಿಲ್ಲ ಅನ್ನೋವಂಥ ಸಿಚುವೇಷನಲ್ಲಿ ನೀವು ಇದನ್ನು ಮಾಡ್ಬೋದು. ಯಾಕೆಂದರೆ ಏನೇ ಒಂದು ವಸ್ತು ರಿಟರ್ನ್ ಬರೋಕ್ಕೆ, ನಮಗೆ ವಾಪಸ್ಸು ನಮ್ಮ ವಸ್ತು ನಮಗೆ ವಾಪಸ್ ಬರೋದಕ್ಕೋಸ್ಕರ ಈ ಒಂದು ಏಂಜಲ್ ನಂಬರ್ನ ಯೂಸ್ ಮಾಡ್ತಿರೋದು. ಹಾಗಾಗಿ ನಿಮಗೇನಾದರೂ ಆ ರೀತಿ ನೀವು ಆ ಸಿಚುವೇಷನಲ್ಲಿದ್ದರೆ ನೀವು ಈ ಒಂದು ಏಂಜಲ್ ನಂಬರ್ನ ಯೂಸ್ ಮಾಡಿಕೊಂಡು ಮ್ಯಾನಿಫೆಸ್ಟೇಷನ್ ಮಾಡ್ಬೋದು. ಹಾಗಾಗಿ ಏಯ್ಟೀನ್ ಟೈಮ್ಸ್ ನೀವು ಇದನ್ನು ರಿಪೀಟ್ ಮಾಡೋದನ್ನು ಮರಿಬಾರ್ದು. ಯಾಕಂದರೆ ಏಯ್ಟೀನ್ ಅನ್ನೋ ನಂಬರಿಗೆ ಕೂಡ ಇಲ್ಲಿ ಅಷ್ಟು ಇಂಪಾರ್ಟೆನ್ಸ್ ಕೊಡಲಾಗಿದೆ. ಹಾಗಾಗಿ ಪ್ರತಿ ಸರಿ ನಿಮಗೆ ಇದು ನೆನಪಾದಾಗ ಕೂಡ ಏಯ್ಟೀನ್ ಟೈಮ್ಸ್ ನೀವು ಇದೇ ನಂಬರ್ನ ನೀವು ರಿಪೀಟ್ ಮಾಡಬೇಕು. ನೀವು ಮನಸ್ಸಲ್ಲಾದರೂ ಹೇಳ್ಕೋಬೋದು, ಇಲ್ಲ ನೀವು ಜೋರಾಗಿ ಹೇಳ್ತೀನಿ ಅಂದರೆ ಜೋರಾಗಿ ಹೇಳ್ಬೋದು. ಯಾರು ಕೇಳಿಸ್ಕೊಂಡ್ರು ಏನು ಪ್ರಾಬ್ಲಮ್ ಇಲ್ಲ, ಬಟ್ ಕೇಳಿಸ್ತೀರಾ ನೀವು ಹೇಳಿದರೆ ಅದು ಉತ್ತಮ ಅಂತ ಹೇಳ್ಬೋದು. ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವೀಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.